ಹಾಯ್ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ಇಲ್ಲಿ ನೋಡಿ, ನನ್ನ ಕರಿಬೇವಿನ ಗಿಡದ ಮೇಲೆ ಒಂಥರ whiteflies ಬಂದಿದೆ, ಇಲ್ಲಿ ಕಾಣ್ತಿದೆಯಲ್ಲ. ಲಾಸ್ಟ್ ಇಯರ್ ಇದೇ ರೀತಿ whiteflies ಬಂದಾಗ ನಾನು ಯೂಟ್ಯೂಬ್ನಲ್ಲೇ ಒಂದು solution ನೋಡಿ ಮಾಡಿ ಹಾಕಿದ್ದೆ. ಅಂದರೆ ಆಯಿಲ್, ಡಿಶ್ ವಾಶ್ ಲಿಕ್ವಿಡ್ ಮತ್ತು ಬೇಕಿಂಗ್ ಸೋಡಾ, ಅದೇ ರೀತಿ ಒಂದು ಬಾಟಲ್ ನೀರಲ್ಲಿ ಅದು ಮಿಕ್ಸ್ ಮಾಡಿ ಆ solution ಹಾಕಿದರೆ ಎರಡು ದಿನದಲ್ಲೇ ಹೋಗುತ್ತೆ ಅಂತ ಹೇಳಿದರು ಒಂದು ವೀಡಿಯೋದಲ್ಲಿ. ಅದು ನಾನು ಮಾಡಿ ಹಾಕಿದ್ದ ಎರಡೇ ದಿನದಲ್ಲಿ ನನ್ನ ಗಿಡದ ಎಲ್ಲ ಎಲೆಗಳಿದೆಯಲ್ಲ ಉದುರೋಗಿತ್ತು. ಸೊ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಆ ರೀತಿ solution ನೋಡಿ ನೀವು ಆ ರೀತಿ ಮಾಡೋಕ್ಕೆ ಹೋಗೋದು ಬೇಡಿ. ಅದೆಲ್ಲ ಆದಮೇಲೆ ನಾನು ಪುನಃ ಕಟ್ಟಿಂಗೆಲ್ಲ ಮಾಡಿಟ್ಟಿದ ಮೇಲೆ ಒಂದು ಮೂರು ನಾಲ್ಕು ತಿಂಗಳಾಯ್ತು ಈಗ ಚಿಗುರೆಲ್ಲ ಬಂದುಬಿಟ್ಟು. ಸೊ ನೋಡಿ, ಈಗ ಪುನಃ ಅದೇ ರೀತಿ whiteflies ಬಂದಿದೆ. ಈ ರೀತಿ ಬಂದಾಗ ಇನ್ನು ನೀವು ಆ ಥರ solution ಏನು ಹಾಕೋಕ್ಕೆ ಹೋಗೋದು ಬೇಡ ಅಂತ ಹೇಳಿ ದಿಢೀರಂತ ನಾನು ಈ ವಿಡಿಯೋ ಮಾಡೋದಕ್ಕೇ ಕಾರಣ. ಸೊ ಈಗ ಬಂದರೆ ನಾನು ಮೊದಲು ಮಾಡ್ತಾ ಇದ್ದಿದ್ದು ಸ್ವಲ್ಪ ಟರ್ಮರಿಕ್ ಮತ್ತು ಸ್ವಲ್ಪ ಅಸಫೇಟಿಡ್ ಇದೆಲ್ಲ ಹಿಂಗು, ಅದೊಂದು ಕಾಲು ಕಾಲು ಟೀ ಸ್ಪೂನು ಒಂದು ಲೋಟ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿ ಒಂದು ವಾರದಲ್ಲಿ ಅದು ಹೋಗುತ್ತೆ. ನಾನು ಮೊದಲು ದುಬೈಯಲ್ಲಿರುವಾಗ ಈ ರೀತಿ ಮಾಡ್ತಾಯಿದ್ದೆ, ಆಗ ಹೋಗ್ತಾಯಿತ್ತು. ಸೊ ನಾನು ಬೇಗ ಆಗಲಿ ಅಂತ ಆ ಯೂಟ್ಯೂಬ್ ನೋಡಿ ಆ solution ಮಾಡಿ ನೋಡಿದಾಗ ಗೊತ್ತಾಯಿತು ಅದು ವರ್ಕ್ ಆಗೋದಿಲ್ಲ ಅಂತ. ಸೊ ಆ ರೀತಿ ಮಾಡೋದಕ್ಕೆ ಹೋಗೋದು ಬೇಡಿ. ಅಂದರೆ ಫ್ಲ್ಯಾಟಲ್ಲಿ ಇರೋವ್ರಿಗೆ ಈ solution ಬೇಡ ಅಂತ ಹೇಳ್ತೀನಿ. ಇನ್ನು ಹೊರಗಡೆ ಮಾಡಿದ್ರೆ ಅದು ವರ್ಕ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನು ನಿಮಗೇನಾದರೂ ಹೋಮ್ ರೆಮಿಡೀಸ್ ಗೊತ್ತಿದ್ದರೆ ಹೇಳಿ, ಕೆಮಿಕಲ್ಸ್ ಯೂಸ್ ಮಾಡದೇ ಇರೋವಂಥ solution ಏನಾದರೂ. ಸೊ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ take care, bye bye, thanks for watching.